ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಅಂಬೇಡ್ಕರ್ ಹೆಸರು, ಅಂಬೇಡ್ಕರ್ ಹೆಸರು, ಅಂಬೇಡ್ಕರ್ ಹೆಸರು, ಅಂಬೇಡ್ಕರ್ ಹೆಸರು, ಅಂಬೇಡ್ಕರ್ ಹೆಸರು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಕೇಂದ್ರ ಸರ್ಕಾರ ಕಾನೂನಂತ ಕಾನೂನು, ಕಾನೂನಂತ ಕಾನೂನು. ಹಿಂದೂ ಸಾಮರ ಹತ್ಯೆ ಆಗ್ರಹನಿಗೆ ಬೇಡ.
ಅಪಮಾನ ಮಾಡಿದ ಅಮಿತ್ ಶಾನನ್ನು ಬಂಧಿಸಿ ಬಂಧಿಸಿ. ಅಪಮಾನ ಮಾಡಿದ ಅಮಿತ್ ಶಾಗೆ ಧಿಕ್ಕಾರ.
ನಗರದ ಪ್ರವಾಸಿ ಮಂದಿರದಿಂದ ತಹಸೀಲ್ದಾರ್ ಕಚೇರಿವರೆಗೆ ಕೇಂದ್ರ ಸಚಿವ ಅಮಿತ್ ಶಾ ರಾಜೀನಾಮೆಗೆ ಮತ್ತು ಗಡಿಪಾರಿಗೆ ಒತ್ತಾಯಿಸಿ ದಲಿತ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಹಮ್ಮಿಕೊಳ್ಳಲಾಗಿದ್ದ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು.
ಬಹುಸಂಖ್ಯಾತರನ್ನ ನೀವು ಕೀಳಾಗಿ ನೋಡದಂತೆ ನೆನಪಿರ್ಲಿ. ಚರಿತ್ರೆಯಲ್ಲಿ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ರೆ ಏನೆಲ್ಲ ಆಗ್ತದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮಗೆ ಚರಿತ್ರೆ ಶುರುವಾಗದೆ ಎರಡ್ ಸಾವಿರದ ಹದಿನಾಲ್ಕರಿಂದ, ಹಂಗಾಗಿ ಹಿಂದೆ ಏನಾಗಿದೆ ಅಂತ ಗೊತ್ತಿಲ್ಲ ನಿಮಗೆ. ಬಂತು ಜನವರಿ ಒಂದು, ಓದಿ ಚರಿತ್ರೆ. ಕೊರೆಗಾಂವ್ ಕದನದಲ್ಲಿ ಈ ದೇಶದ ಕೋಮುವಾದಿ ಜಾತಿವಾದಿ ಸಾಮ್ರಾಜ್ಯವನ್ನ ಹೇಗೆ ಈ ದೇಶದ ದಮನಿತರು ಕಿತ್ತು ಹೋಗಿದ್ರು ಅನ್ನೋದು ಗೊತ್ತಾಗ್ತದ, ನಿಮ್ಗೆ ಎಚ್ಚರಿಕೆ ಆಗ್ತದ. ಹಾಗಾಗಿ ನಮ್ಮ ದಲಿತ ಪ್ರಗತಿಪರ ಸಂಘಟನೆಯಿಂದ ನಿಮ್ಗೆ ಎಚ್ಚರಿಕೆ ಕೊಡೋದೇ ಅಂತಂದ್ರೆ, ಇಡೀ ದೇಶದ ಬಹುಪಾಲು ಜನರ ಒಂದು ಆತ್ಮಶಕ್ತಿಯನ್ನ ನೀವು ಅವಮಾನ ಮಾಡಿದಿರಿ, ಪದೇ ಪದೇ ಮಾಡ್ತಾ ಇದ್ದೀರಿ. ಒಂದು ಕಡೆ ನಮ್ಮನ್ನು ಬಿಟ್ರೆ ಅಂಬೇಡ್ಕರ್ನ ಆರಾಧಿಸೋರು ಯಾರು ಇಲ್ಲ ಅಂತ ಹೇಳ್ತೀರಿ. ಎಷ್ಟು ಚಂದ ಸಮರ್ಥನೆ ಮಾಡ್ಕೋತೀರ ಅಂತಂದ್ರೆ, ನಾವೇ ಅತಿ ಹೆಚ್ಚು ಅಂಬೇಡ್ಕರ್ ಮೂರ್ತಿ ಕಟ್ಟಿದ್ದು ಅಂತ. ಅಂದ್ರೆ ನಿಮಗೆ ವ್ಯಕ್ತಿಯನ್ನ ಕೊಲೆ ಮಾಡಿ, ವಿಚಾರಗಳನ್ನ ಕೊಲೆ ಮಾಡಿ ಸಮಾಧಿ ಮಾಡೋದು ಬಹಳ ಈಸಿ. ಹಾಗಾಗಿ ಜನರನ್ನ ನೀವು ದೇವರು ಧರ್ಮ ಅನ್ನೋ ರೀತಿಯಲ್ಲಿ ದಾರಿ ತಪ್ಪಿಸ್ತೀರಿ ಅಂತ ಎಲ್ಲರಿಗೂ ಗೊತ್ತಿದೆ. ಅದು ಎಲ್ಲರಿಗೂ ಗೊತ್ತಾಗಿ ಇವತ್ತೆಲ್ಲ ಎಚ್ಚರಿಕೆ ಆಗಿದ್ದಾರೆ. ನೀವು ಇದನ್ನೇ ಮುಂದುವರಿಸಿದ್ರೆ ಮುಂದೊಂದು ದಿವಸ ಈ ಒಂದು ಬಹುಜನಾಂಗ ನಿಮ್ಮ ಸರ್ಕಾರವನ್ನ ಕಿತ್ತೊಯ್ತದ. ಅದಕ್ಕೆ ನೀವು ಇಮಿಡಿಯೇಟ್ ಆಗಿ ಅಮಿತ್ ಶಾ ಅವರ ರಾಜೀನಾಮೆಯನ್ನು ತಗೋಬೇಕು. ಜೊತೆಗೆ ಅಂತ ಅಂತ ವ್ಯಕ್ತಿಗಳು ಈ ಸಮಾಜದಲ್ಲಿ ಇರಬಾರ್ದು, ಅವರನ್ನ ಗಡಿಪಾರು ಮಾಡ್ಬೇಕಂತೇಳಿ ಈ ಮೂಲಕ ಪ್ರಗತಿಪರ ಸಂಘಟನೆ ಮೂಲಕ ಒತ್ತಾಯ ಮಾಡ್ತೀವಿ. ನಾವು ಮಾನ್ಯ ತಹಸೀಲ್ದಾರ್ ಕಡೆಯಿಂದ ರಾಷ್ಟ್ರಪತಿ ಅವರಿಗೆ ನಾವು ಮನವಿಯನ್ನು ಕೂಡ ಸಲ್ಲಿಸ್ತಾ ಇದ್ದೀವಿ. ಹಾಗಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ದಯವಿಟ್ಟು ನಮ್ಮ ಆತ್ಮಶಕ್ತಿಯನ್ನ ಬಡಿದೆಬ್ಬಿಸುವ ಕೆಲಸ ಮಾಡಬೇಡಿ. ಅಂಬೇಡ್ಕರ್ಗೆ ಅವಮಾನ ಮಾಡುವಂತಂದ್ರೆ ಇಡೀ ದೇಶದ ಜನತೆಗೆ ಅವಮಾನ ಮಾಡಿದಂಗ. ಹಾಗಾಗಿ ಅಂಬೇಡ್ಕರ್ ಅವರ ತಂಟೆಗೆ ಬರಬೇಡಿ ಅಂತ ಹೇಳ್ತಾ ಈ ಸಂದರ್ಭ.
ನಂತರ H N Badiger, M Gangadhar, Mariyappa Sukalapete, R Ambrose, M Jagadish ಹಾಗೂ ಸಬ್ಜಲಿ ಸಾಬ್ ಸೇರಿದಂತೆ ಅನೇಕರು ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂವಿಧಾನ ಬರೆಯದೇ ಇದ್ದರೆ ಅಮಿತ್ ಶಾ ಕೇಂದ್ರ ಸಚಿವರು ಆಗುತ್ತಿರಲಿಲ್ಲ ಹಾಗೂ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗುತ್ತಿರಲಿಲ್ಲ. ಅಂಬೇಡ್ಕರ್ ಅನ್ನುವುದು ಫ್ಯಾಷನ್ ಅಲ್ಲ, ಈ ದೇಶದ ಶಕ್ತಿ. ಈ ರೀತಿ ಅಂಬೇಡ್ಕರ್ ಕುರಿತು ವಿವಾದಾತ್ಮಕ ಹೇಳಿಕೆ ನೀಡಿದ ಕೇಂದ್ರ ಸಚಿವ ಅಮಿತ್ ಶಾ ನಡೆಯನ್ನು ತೀವ್ರವಾಗಿ ಖಂಡಿಸಿದರು.
ನಾವೆಲ್ಲರೂ ಮನಗಂಡಾಗ ನಿಜವಾಗಲೂ ಪ್ರತಿಯೊಬ್ಬ ವ್ಯಕ್ತಿ ದಲಿತರೊಂದೇ ಅಲ್ಲ, ಎಲ್ಲಾ ಹಿಂದುಳಿದ ವರ್ಗದ ಅಲ್ಪಸಂಖ್ಯಾತ ಜನರು ನಾವೆಲ್ಲರೂ ಒಗ್ಗಟ್ಟಾಗಿ ಇದನ್ನ ಪ್ರತಿಭಟಿಸಬೇಕಾದಂಥದ್ದು ಅನಿವಾರ್ಯ. ಇವತ್ತು ಏನು ದೇವ್ರನ್ನ ನೆನೆಸ್ಬೇಕಂತ ಹೇಳ್ತಾರ ಅಮಿತ್ ಶಾ ಅವರು. ಅವತ್ತು ಕೋವಿಡ್ ಬಂದಂತ ಸಂದರ್ಭದಲ್ಲಿ ಅನೇಕ ಜೀವನ ಮರಣಗಳು ತಾನೇ ಸಹಕಾರ ಇಲ್ಲದೆ ಸಾಯ್ತಾ ಇರೋಂಥ ಸಂದರ್ಭದಲ್ಲಿ ಮೋದಿಯವರು ಎಷ್ಟು ಜನರನ್ನು ರಕ್ಷಣೆ ಮಾಡಿದ್ರು ದೇವರ ಹೆಸರು ಹೇಳಿ ಅಥವಾ ಅಮಿತ್ ಶಾ ಹೆಸರು ಹೇಳಿ. ಅದು ದಯಮಾಡಿ ನೀವು ಆಲೋಚನೆ ಮಾಡ್ಬೇಕು. ಗುಡಿಗಳು ಸಹಿತ ಬಂದದು ಅವತ್ತಿನ ದಿನ. ಇವತ್ತು ನಾವು ಇವತ್ತು ಅವ್ರು ಹೇಳ್ತಾರ ಇದೊಂದು ಫ್ಯಾಷನ್ ಅಂತ. ಕೆಲವೊಂದು ಸಂದರ್ಭದಾಗ ನಾವು ಅವ್ರಿಗೆ ನಡುಕ ಹುಟ್ಟು ಬಿಡತ್ತೆ ಅಂಬೇಡ್ಕರ್ ಹೆಸರು ಕೇಳಿ. ಎಲ್ಲಿ ಹುಚ್ಚೊಯ್ಯಕ್ ಹೋದ್ರು, ತೆಂಗದ ಕುಂದ್ರಕ್ ಹೋದ್ರು ಅದೇ ನಡುಕ ಅವ್ರಿಗೆ. ಅದಕ್ಕ ನಮ್ಮನ್ನ ಹೀಯಾಳಿಸೋದಕ್ಕೋಸ್ಕರ, ದಲಿತರನ್ನ ಹೀಯಾಳಿಸೋದಕ್ಕೋಸ್ಕರ ಈ ರೀತಿ ಅವರು ತಮ್ಮ ಆವೇದನೆಯನ್ನು ವ್ಯಕ್ತಪಡಿಸ್ತಾರ.
ರಾಜ್ಯ ದೇಶದಲ್ಲಿ ಪ್ರತಿಭಟನೆ ಹತ್ತಿ ಉರಿತಾ ಇದೆ. ಪಾರ್ಲಿಮೆಂಟ್ ಇಂದ ಹತ್ಕೊಂಡಂತ ಈ ಒಂದು ಅಮಿತ್ ಶಾ ಮಾಡಿದಂತ, ಅಂಬೇಡ್ಕರ್ ಮಾಡಿದಂತ ದೊಡ್ಡ ಅವಮಾನ ಇಡೀ ದಲಿತರಿಗಷ್ಟೇ ಅಲ್ಲ, ಇಡೀ ಭಾರತದ ಜನತೆಯ ಸಂವಿಧಾನಕ್ಕೆ ಮತ್ತು ಇಡೀ ಭಾರತ ದೇಶಕ್ಕೆ ಮಾಡಿದ ದೊಡ್ಡ ಅಪರಾಧ, ಕ್ರಿಮಿನಲ್ ಅಫೆನ್ಸ್ ಅಂತ ಹೇಳಿ ಮೊದಲನೇ ಭಾವಿಸ್ತೀನಿ. ಯಾಕಂದ್ರೆ ಇದು ಇವತ್ತಿನಲ್ಲ ಅಮಿತ್ ಶಾ ರೋಗ, ಅಮಿತ್ ಶಾ ಸಂತತಿ, ಈ ಮೋದಿ ಸಂತತಿ ಇವತ್ತಿಂದಲ್ಲ, ತಲತಲಾಂತರಗಳಿಂದ ದಲಿತರನ್ನ, ಆದಿವಾಸಿಗಳನ್ನ, ಅಲ್ಪಸಂಖ್ಯಾತರನ್ನ, ಉಳಿದವ್ರನ್ನೆಲ್ಲ ತುಳಿದು ಇವತ್ತು ಈ ಮಟ್ಟಕ್ಕೆ ನೂರನೇ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಬಂದ್ರೆ ಆರ್ ಎಸ್ ಎಸ್ ಹುಟ್ಟಿ ನೂರು ವರ್ಷ ಆಗ್ತದೆ. ಅವರಲ್ಲಿ ಬೆಂಕಿ ಹಚ್ಚದ ಕೆಲಸನೇ ಮಾಡ್ತಿದ್ದಾರೆ. ಪಾರ್ಲಿಮೆಂಟ್ ಒಳಗೆ ಏನ್ ಚರ್ಚೆ ಆಗ್ಬೇಕು, ಅಸೆಂಬ್ಲಿ ಒಳಗೆ ಒಳಗೆ ಏನ್ ಚರ್ಚೆ ಆಗ್ಬೇಕು, ಇಡೀ ದೇಶದ ಜನತೆ ಬಗ್ಗೆ ಚರ್ಚೆ ಆಗ್ಬೇಕಾಗಿದೆ. ಯಾಕಂದ್ರೆ ಮರಿಯಪ್ಪ ಸುಮಾರು ಜನ ಮಾತಾಡಿದ್ದಾರೆ. ಈ ದೇಶದ ಆರ್ಥಿಕ ಪರಿಸ್ಥಿತಿ ಎಲ್ಲಿಗೆ ಹೋಗಿದೆ, ಈ ದೇಶದ ದಲಿತರ ಪರಿಸ್ಥಿತಿ ಎಲ್ಲಿಗೆ ಹೋಗಿದೆ. ಈಗಲೂ ಉತ್ತರ ಪ್ರದೇಶದ ದಲಿತರ ಸರಣಿ ಹತ್ಯೆಗಳು, ಆತ್ಮಹತ್ಯೆಗಳು, ರೇಪ್ಗಳು ಆಗ್ತಿದಾವೆ. ಏನ್ ಮಾಡ್ತೀರಿ ಗೃಹ ಮಂತ್ರಿ ನೀನು?
ದೇಶ ಕಾಯುವ ನೀನು, ದೇಶ ಕಾಯುವನೇ ಗೃಹ ಮಂತ್ರಿ ಬೆಂಕಿ ಹಚ್ಚ ಕೆಲಸ ಮಾಡಿದ್ರೆ ಗಲ್ಲಿಗೆಲ್ಲಿ ನೀನು ಬಿಟ್ಟರೆ ಬಿಡೋದಿಲ್ಲ. ಪಾರ್ಲಿಮೆಂಟ್ ಹೊರಗೆ ಬರಲಿಲ್ಲ, ಜನ ಕಾಯ್ತಿದ್ರು ಪಾರ್ಲಿಮೆಂಟ್ ಎದುರುಗಡೆ ಅವತ್ತು. ಅದಕ್ಕೆ ಯಾವಾಗ ಈ ಮನುಸ್ಮೃತಿ ಅಂಬೇಡ್ಕರ್ ಸುಟ್ರು ಆವತ್ತಿನ ಹೋರಾಟ ಐತೆ. ಆರ್ ಎಸ್ ಎಸ್ಗೂ ನಮಗೂ ದಲಿತರಿಗೂ ಇಡೀ ಜನತೆಗೂ ಆರ್ ಎಸ್ ಎಸ್ಗೂ ಹೋರಾಟ ಇದೆ, ಜಾತಿವಾದಿಗಳಿಗೂ ನಮಗೂ ಹೋರಾಟ ಇದೆ, ಅಂಬೇಡ್ಕರ್ಗೂ ಸಾವರ್ಕರ್ ವಿರುದ್ಧ ಹೋರಾಟ ಇದೆ. ನಾವು ಅಂಬೇಡ್ಕರ್ ವಾದಿಗಳು, ನೀವು ಸಾವರ್ಕರ್ ಪಾರ್ಟಿ, ಜಾತಿವಾದಿಗಳು ನೀವು, ಕೋಮುವಾದಿಗಳು ನೀವು, ಶ್ರೀಮಂತರು ನೀವು. ಹಾಗಾಗಿ ಬೆಂಕಿ ಹಚ್ಚುತ್ತಾ ಇಡೀ ದೇಶದ ಜನರನ್ನ ಬೇರೆ ಕಡೆ ದಿಕ್ತಂಶ ಕೆಲಸ ಇವತ್ತು ರಾಷ್ಟ್ರ ಸರ್ಕಾರ, ಮೋದಿ ಸರ್ಕಾರ ಮಾಡ್ತಿದೆ. ನೀವು ಅಧಿಕಾರಕ್ಕೆ ಬಂದಿದ್ದು.
ಈ ವೇಳೆ ಅಲ್ಲಮಪ್ರಭು ಪೂಜಾರ್, ಸುಭಾಷ್ ಫ್ರಾಂಕಲೈನ್, ನಾಗರಾಜ್ ಪೂಜಾರ್, ಮೌನೇಶ್ ಜಾಲವಾಡಗಿ, ದುರಗೇಶ್ ಕಲ್ಮಂಗಿ, ಶರಣಬಸವ ಮಲ್ಲಾಪುರ್, ವೀರೇಶ್ ಹಂಚಿನಾಳ, ನಿರುಪಾದಿ ಸಾಸಲಮರಿ, ಹೊನ್ನೂರು ಕಟ್ಟಿಮನಿ, ನಾರಾಯಣ ಬೆಳಕುರ್ಗಿ, ಸಂಗಮೇಶ್, ನಾಗರಾಜ್ ಸಾಸಲಮರಿ, ಮಹೇಶ್ ಸುಕಾಲಪೇಟೆ ಸೇರಿದಂತೆ ಅನೇಕರಿದ್ದರು.